ವೈದ್ಯ ನಾರಾಯಣ ಹರಿ ಅನ್ನುವಂಥ ಮಾತಿದೆ. ಅಂದ್ರೆ ನಮಗೆ ಟ್ರೀಟ್ಮೆಂಟ್ ಅನ್ನ ಕೊಡುವಂಥ ವೈದ್ಯರನ್ನ ನಾವು ದೇವರ ಸಮಾನದಲ್ಲಿ ನೋಡ್ತೇವೆ. ಆದ್ರೆ ಇಂತಹ ದೇವರ ಸಮಾನದಲ್ಲಿ ನೋಡುವಂತಹ ವೈದ್ಯರು, ಅದರಲ್ಲೂ ಕೂಡ ಕೆಲವು ಸರ್ಕಾರಿ ವೈದ್ಯರು ಕೈ ತುಂಬಾ ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತೆ, ಜೊತೆಗೆ ಕ್ವಾರ್ಟರ್ಸು ಅದು ಇದು ಅಂತ ಸಾಕಷ್ಟು ಸೌಲಭ್ಯಗಳನ್ನ ಸರ್ಕಾರದಿಂದ ಪಡ್ಕೊಂತಾರೆ. ಅದೆಲ್ಲವೂ ಕೂಡ ನಾವು ಕಟ್ಟುವಂತಹ ತೆರಿಗೆ ಹಣದಿಂದ. ಇದರಲ್ಲಿ ಅವ್ರು ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು. ಆದ್ರೆ ಮತ್ತಷ್ಟು ಹಣವನ್ನ ಮಾಡಬೇಕು, ವಾಮ ಮಾರ್ಗದಲ್ಲಿ ಹಣವನ್ನ ಮಾಡಬೇಕು ಅನ್ನುವಂತಹ ವೈದ್ಯರ ಸಾಲಿಗೆ ಮತ್ತೊಬ್ರು ವೈದ್ಯರು ಸೇರ್ಪಡೆ ಆಗ್ತಾರೆ. ಅವರೇ ಬೇರೆ ಯಾರು ಅಲ್ಲ, ಪ್ರತಿಷ್ಠಿತ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯ ಹಿರಿಯ ವೈದ್ಯರಾದಂಥ doctor ಶಂಕರ್. doctor ಶಂಕರ್ ಅವರು ಈ ಮೆಡಿಕಲ್ ಸರ್ಟಿಫಿಕೇಟ್ಗಳಾಗಿರ್ಬೋದು ಅಥವಾ ಒಬ್ಬ ಸರ್ಕಾರಿ ವೈದ್ಯಾಧಿಕಾರಿ ಏನೆಲ್ಲ ಸರ್ಟಿಫಿಕೇಟ್ಗಳನ್ನ ಜನರಿಗೆ ಕೊಡಬಹುದು ಪ್ರಾಮಾಣಿಕವಾಗಿ, ಅಂತಹ ಎಲ್ಲ ಸರ್ಟಿಫಿಕೇಟ್ಗಳನ್ನ ಇವರು ವಾಮ ಮಾರ್ಗದಲ್ಲಿ ಜನರಿಗೆ ಕೊಡೋದಕ್ಕೆ ಶುರು ಮಾಡಿಕೊಂಡು ಅದನ್ನೇ ಒಂದು ದೊಡ್ಡ Business ಆಗಿ ಮಾಡ್ಕೊಂಡಿದ್ದಾರೆ. ಇವರು ಕೊಡುವಂತಹ ಈ ಸರ್ಟಿಫಿಕೇಟ್ಗಳಿದೆಯಲ್ಲ, ಅದು ಒಳ್ಳೆ ರೀತಿಯಾಗಿ ಉಪಯೋಗ ಆದ್ರೆ ಪರವಾಗಿಲ್ಲ. ಆದ್ರೆ ಇವರು ಕೊಡುವಂತ ಸರ್ಟಿಫಿಕೇಟ್ಗಳಿದೆಯಲ್ಲ, ಅವರು ಕೇಳಿದಷ್ಟು ಹಣವನ್ನ ಕೊಟ್ರೆ ನಿಮ್ಗೆ ಯಾವ ರೀತಿಯಾದಂಥ ಸರ್ಟಿಫಿಕೇಟು, ಯಾವುದೇ ರೀಸನ್ಸ್ ಬೇಕಾದ್ರೂ ಕೂಡ ಅವರು ಈ ಸರ್ಟಿಫಿಕೇಟ್ಗಳನ್ನ ಆರಾಮಾಗಿ ಕೂತಲ್ಲಿಯೇ ಬೇಕಾದ್ರೆ ನೀವು ಮನೆ ತಕ್ಕ ಹೇಳಿದ್ರೆ ಅಲ್ಲೇ ಬಂದು ಅವ್ರು ಕೇಳಿದಷ್ಟು ದುಡ್ಡು ಕೊಟ್ರೆ ಅಲ್ಲೇ ಬಂದು ಸರ್ಟಿಫಿಕೇಟ್ ಅನ್ನ ಕೂಡ ಕೊಡೋದಕ್ಕೆ ರೆಡಿ ಇದ್ದಾರೆ. ಇದಕ್ಕೆ ಸ್ವತಃ doctor ಶಂಕರ್ ಅವರೇ ಕೊಟ್ಟಿರುವಂತ ಹೇಳಿಕೆ ಇದೆಯಲ್ಲ, ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಬಂದ್ರೆ ಒಂದ್ ಸರ್ಟಿಫಿಕೇಟ್ ಕೊಟ್ಟು ಹೋಗಿ ಅಂತ ಅವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದ್ರಲ್ಲೇ ಗೊತ್ತಾಗ್ತಾ ಇದೆ. ಅದ್ರಲ್ಲೂ ಕೂಡ ಇವರ doctor ಶಂಕರ್ ಅವರ, ಯಾಕೆಂದ್ರೆ ವೈದ್ಯರು ಅಂತಂದ್ರೆ ಅವ್ರಿಗೊಂದು ವೇಷಭೂಷಣ, ಅವ್ರದೇ ಆದಂತ ಒಂದು ಸಿಸ್ಟಮ್ಯಾಟಿಕ್ ಆದಂತ ಒಂದು ಆ, ವೃತ್ತಿ. ಯಾಕೆಂದ್ರೆ ಆ ವೃತ್ತಿಗೆ ಸಂಬಂಧಪಟ್ಟಂತೆ ಒಂದು ಡ್ರೆಸ್ ಕೋಡ್ ಆಗಿರ್ಬೋದು, ಒಂದು ಒಂದ್ ಒಂದು ಮ್ಯಾನರಿಸಮ್ ಅನ್ನೋದು ಇರುತ್ತೆ, ಅದು ಯಾವುದನ್ನು ಕೂಡ ಇವರು ಪಾಲಿಸ್ತಾ ಇಲ್ಲ. ಜೊತೆಗೆ ಅವರ ನಡವಳಿಕೆ ಇದೆಯಲ್ಲ, ಆಸ್ಪತ್ರೆ ಆವರಣದಲ್ಲಾಗಿರ್ಬೋದು, ಆಸ್ಪತ್ರೆಯಲ್ಲಾಗಿರ್ಬೋದು, ಬೇರೆ ಹಿರಿಯ ವೈದ್ಯರ ಜೊತೆ ಆಗಿರ್ಬೋದು ಅಥವಾ ಸಿಬ್ಬಂದಿ ಜೊತೆ ಆಗಿರ್ಬೋದು, ಅದು ಸರಿಯಾಗಿಲ್ಲ ಅನ್ನುವಂಥದ್ನ ಅಲ್ಲಿನ ಹಿರಿಯ ವೈದ್ಯಾಧಿಕಾರಿಗಳೇ ಒಂದು ನ್ಯಾಷನಲ್ ಟಿವಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ ಇವರು ಅದರಲ್ಲೂ ಕೂಡ ಇವ್ರು ಕೊಡುವಂತ ಮೆಡಿಕಲ್ ಸರ್ಟಿಫಿಕೇಟ್ ಇದೆಯಲ್ಲ, ಅದು ಎರಡ್ ಸಾವಿರ ಮೂರ್ ಸಾವಿರದಿಂದ ಹಿಡಿದು ಐವತ್ತು ಸಾವಿರದವರೆಗೂ ಕೂಡ ಒಮ್ಮೆ ಅದು ಅದಕ್ಕೂ ಹೆಚ್ಚಾಗಿ ಹಣವನ್ನ ಇವರು ವಸೂಲಿ ಮಾಡ್ತಾರೆ. ಡಿಪೆಂಡ್ ಅಪಾನ್ ಸಿಚುವೇಶನ್ಸ್ಗಳು, ಯಾವ್ದಕ್ಕೋಸ್ಕರ ಬೇಕು, ನೀವು ಯಾವ್ದೋ ಮಗು ಯಾವ್ದೋ ಸ್ಕೂಲಿಗೆ ರಜಾ ಹಾಕಿತ್ತು ಅದಕ್ಕೇನ್ ಬೇಕಾ ಅದಕ್ಕೊಂದೊಂದಿಷ್ಟು, ಅಥವಾ ಯಾವ್ದಾದ್ರು ಕೆಲ್ಸಕ್ಕೆ ಹೋಗಕ್ಕಾಗಿರ್ಲಿಲ್ಲ ಮೆಡಿಕಲ್ ಲೀವ್ ಸ್ಯಾಂಕ್ಷನ್ ಮಾಡಿಸ್ಬೇಕಾ ಅದಕ್ಕೊಂದೊಂದಿಷ್ಟು, ಅಥವಾ ಯಾವ್ದಾದ್ರು ಕೈದಿಗಳು ಇರ್ತಾರೆ ಅವರು ಹೊರಗಡೆ ಬರಬೇಕು, ಬೇರೆ ಆಪ್ಷನ್ ಇಲ್ಲ ಅಂದಾಗ ಇವ್ರೊಂದು ಸರ್ಟಿಫಿಕೇಟ್ ಕೊಟ್ಟು ಅವ್ರಿಗೆ ಈ ರೀತಿಯ ಸಮಸ್ಯೆಗಳಿದೆ, ಟ್ರೀಟ್ಮೆಂಟ್ ಬೇಕು, ಅವರು ರೆಸ್ಟ್ ಬೇಕು, ಇಲ್ಲಾಂದ್ರೆ ಅವ್ರಿಗೆ ಆರೋಗ್ಯಕ್ಕೆ ಸಮಸ್ಯೆ, ಜೀವಕ್ಕೆ ಸಮಸ್ಯೆ ಅನ್ನುವಂಥ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಅದನ್ನ ಅವ್ರ ಪರವಾದಂಥ ವಕೀಲರು ಇರ್ತಾರಲ್ಲ ಕೈದಿಗಳ ಪರವಾಗಿ, ಅವರು ಅದನ್ನ ಮಾನ್ಯ ನ್ಯಾಯಾಧೀಶರ ಮುಂದೆ, ನ್ಯಾಯಮೂರ್ತಿಗಳ ಮುಂದೆ ಇಟ್ಟು ಅದ್ರ ಮೂಲಕ ರಿಲೀಸ್ ಆಗುವಂಥದ್ದು. ಈ ಮೂಲಕ ನ್ಯಾಯಾಂಗ ವ್ಯವಸ್ಥೆಗೂ ಕೂಡ ಇವರು ಒಬ್ಬ ಸರ್ಕಾರಿ ವೈದ್ಯಾಧಿಕಾರಿ ವೈದ್ಯಾಧಿಕಾರಿಯಾಗಿ ನ್ಯಾಯಾಂಗ ವ್ಯವಸ್ಥೆಗೂ ಕೂಡ ಇವರು ಮೋಸವನ್ನ ಮಾಡ್ತಾ ಇರುವಂತದ್ದು ಈ ಮೂಲಕ ಬೆಳಕಿಗೆ ಬಂದಿರುವಂತದ್ದು. ಇನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ಯಾರ್ಯಾರಿಗೆಲ್ಲ ಒಂದು ದೂರುಗಳನ್ನ ಕೊಡಬೇಕು ಆ ಎಲ್ಲರಿಗೂ ಕೂಡ ವಿಚಾರವನ್ನ ಮುಟ್ಟಿಸಿದೀವಿ, ದೂರನ್ನ ಕೂಡ ಕೊಟ್ಟಿದ್ದೀವಿ. ಅದ್ರಲ್ಲಿ ಮೊದಲಿಗೆ ಮೆಡಿಕಲ್ ಸೂಪರ್ಡೆಂಟ್ ಏನಿದ್ದಾರೆ ವಿಕ್ಟೋರಿಯಾ ಆಸ್ಪತ್ರೆಯ, ಅವರ ಗಮನಕ್ಕೂ ತಂದು ದೂರು ಕೊಡೋದಕ್ಕೆ ಅಂತ ಫಸ್ಟ್ ಭೇಟಿ ಮಾಡುದು. ಆದ್ರೆ ಅವರು ಒಂದು ಮೀಟಿಂಗ್ ಅಲ್ಲಿ ಇದ್ದಂತ ಕಾರಣ ಸಿಕ್ಕಿರಲಿಲ್ಲ. ಅವ್ರ ಬದಲಿಗೆ ನೆಕ್ಸ್ಟ್ ಅವರ ಆರ್ ಎಂ ಒ ಅಂತ ಏನಿದ್ದಾರೆ, ಸೊ ಅವರ ಗಮನಕ್ಕೆ ವಿಚಾರವನ್ನೆಲ್ಲ ಕೂಡ ತೆಗೆದುಕೊಂಡ್ಬಂದು ಅವರು ಆ ವಿಚಾರ ಎಲ್ಲವನ್ನ ಕೂಡ ಮೆಡಿಕಲ್ ಸೂಪರ್ಡೆಂಟ್ಗೆ ಮುಟ್ಟಿಸಿದ್ರು. ಅದಾದ್ಮೇಲೆ ಡೀನ್ ಯಾರಿದ್ದಾರೆ, ಆ ಡೀನ್ ಅವರ ರಮೇಶ್ ಕೃಷ್ಣ ಅವರ ಗಮನಕ್ಕೂ ಕೂಡ ತಂದು ಒಂದು ಕಂಪ್ಲೇಂಟ್ ಅನ್ನ ಕೂಡ ಈಗ ಆಲ್ರೆಡಿ ನಾವು ಅದನ್ನು ಕೊಟ್ಟಿದ್ದೇವೆ. ಆದ್ರೆ ಇಲ್ಲಿ ಈ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಂದಂತ ಉತ್ತರ ನಮ್ಗೆ ಏನು ಅಂತಂದ್ರೆ, ಇದು ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಬರುತ್ತೆ, ಹೀಗಾಗಿ ನಾವು ಅವ್ರ ಮೇಲೆ ಏನು ಆಕ್ಷನ್ ತಗೊಬೇಕು ಅಂತಂದ್ರೆ ನಮ್ಗೆ ಕಷ್ಟ ಆಗುತ್ತೆ. ಹೀಗಾಗಿ ನೀವು ಏನು ಮೆಡಿಕಲ್ ಎಜುಕೇಶನ್ ನ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೋ ಅಥವಾ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಏನಿದೆ doctor ಶರಣ್ ಪ್ರಕಾಶ್ ಪಾಟೀಲ್ ಅವರ ಗಮನಕ್ಕೆ ತಂದ್ರೆ ಉತ್ತಮ ಅನ್ನುವಂಥದ್ದು. ಯಾಕೆಂದ್ರೆ ಅವ್ರ ಮೇಲೆ ಈ ಶಂಕರ್ ಅವರ ಪ್ರಭಾವ ಎಷ್ಟು ಮಟ್ಟಿಗಿದೆ ಅಂತಂದ್ರೆ ಅವ್ರ ಮೇಲೆ ಒಂದು ಆಕ್ಷನ್ ತೆಗೆದುಕೊಳ್ಳೋದಕ್ಕೂ ಕೂಡ ಅಲ್ಲಿರುವಂತಹ ಹಿರಿಯ ವೈದ್ಯಾಧಿಕಾರಿಗಳು ಹಿಂದೇಟನ್ನ ಹಾಕ್ತಿದ್ದಾರೆ. ಆ ರೀತಿಯಾಗಿ ಬೇರನ್ನ ಬಿಟ್ಕೊಂಡು ಆ ಆ ರೀತಿಯಾದ ಪ್ರಭಾವವನ್ನ ಶಂಕರ್ ಅವರು ಹೊಂದಿದ್ದಾರೆ ಅನ್ನುವಂಥ ಮಾಹಿತಿ ಅಲ್ಲಿ ಹೋದ್ಮೇಲೆ ನಮಗ್ ಗೊತ್ತಾಯ್ತು. ಹಾಗನ್ಬಿಟ್ಟು ಇದನ್ನ ಅಲ್ಲಿಗೆ ಬಿಡೋಕ್ಕಾಗಲ್ಲ ಅಂತ ಹೇಳಿ ನಾವು doctor ಶರಣ್ ಪ್ರಕಾಶ್ ಪಾಟೀಲ್ ಅವರು ವೈದ್ಯಕೀಯ ಶಿಕ್ಷಣ ಸಚಿವರ ಗಮನಕ್ಕೆ ತರೋದಕ್ಕೆ ಅಂತೇಳಿ ಅವ್ರಿಗೆ ಮಾಹಿತಿಯನ್ನ ಮುಟ್ಟಿಸಿದಂತ ಸಂದರ್ಭದಲ್ಲಿ, ಎಲ್ಲಾ ವಿವರವನ್ನ ಅವ್ರಿಗೆ ಹೇಳಿದಂತ ಸಂದರ್ಭದಲ್ಲಿ ಇದಕ್ಕೆ ಅಲ್ಲಿರುವಂತ ಡೈರೆಕ್ಟರ್ ಆಗಿರ್ಬೋದು, ಸೂಪರ್ಡೆಂಟ್ ಆಗಿರ್ಬೋದು, ಅವರೇ ಆಕ್ಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಎಲ್ಲ ಅಧಿಕಾರ ಇದೆ. ಇದು ಒಂದು ಆ ವ್ಯವಸ್ಥೆಯ ಒಳಗಡೆ, ಅಂದ್ರೆ ವ್ಯವಸ್ಥೆ ಅಂತಲ್ಲ, ಆ ವಿಕ್ಟೋರಿಯಾ ಆಸ್ಪತ್ರೆಯ ಮ್ಯಾನೇಜ್ಮೆಂಟ್ ಒಳಗಡೆ ಆಗ್ತಾ ಇರುವಂತಹ ಅವ್ಯವಹಾರ ಕೇಳಿ ಬಂದಿರುವಂತಹ ಒಂದು ಹಗರಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಇದಕ್ಕೆ ಅವ್ರಿಗೆ ಒಂದು ಅವ್ರ ಮೇಲೆ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಅಧಿಕಾರ ಇದೆ. ಸೊ ಇದನ್ನ ಅವರೇ ತೆಗೆದುಕೊಳ್ತಾರೆ. ಇನ್ ಕೇಸ್ ಅವ್ರೇನಾದ್ರು ಇದನ್ನ ಮಾಡೋದಕ್ಕಾಗ್ಲಿಲ್ಲ ಅಂತಂದ್ರೆ ಮುಂದಿನ ಕ್ರಮವನ್ನ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಸಚಿವರು ಕೂಡ ಒಂದು ಭರವಸೆಯನ್ನ ಅಂತೂ ಕೊಟ್ಟಿದ್ದಾರೆ. ಹೀಗಾಗಿ ಆ ಇವ್ರ ಮೇಲೆ ಅವ್ರು ಹೇಳುವಂಥದ್ದು, ಅವ್ರ ಮೇಲೆ ಇವ್ರು ಹೇಳುವಂಥದ್ದಲ್ಲ, ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಅನ್ನುವಂಥದ್ದು ಸಿಗ್ಲೇಬೇಕು. ಈ ಒಂದು ಯಾರಿಗೆ ನಿಜವಾದಂತ ಫಲಾನುಭವಿಗಳಿಗೆ, ನಿಜವಾದಂತ ಸಂತ್ರಸ್ತರಿಗೆ, ನಿಜವಾದ ಕಾಯಿಲೆಯಲ್ಲಿರುವಂತ ರೋಗಿಗಳಿಗೆ ಸಿಗ್ಬೇಕಾದಂತ ಸರ್ಟಿಫಿಕೇಟ್ಗಳು ಈ ರೀತಿಯಾಗಿ ಸಾವಿರ, ಎರಡ್ ಸಾವಿರ, ಐದ್ ಸಾವಿರ, ಹತ್ತು ಸಾವಿರ, ಐವತ್ ಸಾವಿರ ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತಿದೆ ಅಂತಂದ್ರೆ ನಾಳೆ ಇದರಿಂದಾಗಿ ಸಮಾಜಕ್ಕೂ ಕೂಡ ಒಂದು ಕೆಟ್ಟ ಮೆಸೇಜ್, ಸಂದೇಶ ಪಾಸ್ ಆಗುತ್ತೆ. ಆ ಯಾರು ತಪ್ಪನ್ನ ಮಾಡಿ ಜೈಲಲ್ಲಿರುವಂತ ಕೈದಿಗಳಾಗಿರ್ಬೋದು ಅಥವಾ ಯಾರು ಈ ರೀತಿಯಾದ ಈ ಸರ್ಟಿಫಿಕೇಟ್ಗಳನ್ನ ದುರುಪಯೋಗ ಪಡಿಸ್ಕೊಂತಾ ಇದ್ರಲ್ಲ ಅವ್ರಿಗೆಲ್ಲ ಇದು ಅನುಕೂಲ ಆಗೋದ್ರಿಂದಾಗಿ ನಾಳೆ ಸಮಾಜದಲ್ಲಿ ಬೇರೆ ರೀತಿಯಾದಂತ ಒಂದು ಮೆಸೇಜ್ ಪಾಸ್ ಆಗುತ್ತೆ. ಜೊತೆಗೆ ಇದು ಕಾನೂನು ಸುವ್ಯವಸ್ಥೆಗೂ ಕೂಡ ಹದಗೆಡುವಂತ ನಿಟ್ಟಿನಲ್ಲೂ ಕೂಡ ಇದು ಮಾರಕ ಆಗುತ್ತೆ. ಯಾಕೆಂದ್ರೆ ಜೈಲಲ್ಲಿ ಇರಬೇಕಾದಂತಹ ಕೈದಿಗಳು ಈ ಸರ್ಟಿಫಿಕೇಟ್ ತಗೊಂಡು ಹೊರಗಡೆ ಬಂದು ಇನ್ನೊಂದಷ್ಟು ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ಈ ರೀತಿಯಾದಂತಹ ಲಾ ಅಂಡ್ ಆರ್ಡರ್ ಕೈಗೆತ್ತಿಕೊಳ್ಳುವಂತ ಚಟುವಟಿಕೆಗಳು ಭಾಗಿಯಾಗ್ತು ಅಂತಂದ್ರೆ ಅದು ಲಾ ಅಂಡ್ ಆರ್ಡರ್ಗೂ ಕೂಡ ಸಮಸ್ಯೆ ಆಗುತ್ತೆ. ಹೀಗಾಗಿ ಇದನ್ನ ಕೇವಲ ವೈದ್ಯಕೀಯ ಶಿಕ್ಷಣ ಸಚಿವರು ಅಥವಾ ವಿಕ್ಟೋರಿಯಾ ಆಸ್ಪತ್ರೆ ಎಂ ಎಸ್ ಆಗಿರ್ಬೋದು ಅಥವಾ ಡೀನ್ ಆಗಿರ್ಬೋದು ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಬಹಳ ಪ್ರಮುಖವಾಗಿ ಗೃಹ ಸಚಿವರು ಕೂಡ ಈ ವಿಚಾರದ ಬಗ್ಗೆ ಗಮನ ಹರಿಸ್ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತ ಮತ್ತಷ್ಟು ಯಾವುದೆಲ್ಲ ಇಲಾಖೆಗಳಿದೆ, ಗೃಹ ಇಲಾಖೆಯು ಕೂಡ ಇದನ್ನ ದೂರನ್ನ ಮುಟ್ಟಿಸುವಂತ ನಿಟ್ಟಿನಲ್ಲೂ ಕೂಡ ನ್ಯಾಷನಲ್ ಟಿವಿ ಈ ಒಂದು ಕ್ರಮವನ್ನ ಪಾಲಿಸುತ್ತೆ. ಜೊತೆಗೆ ಈಗ ಸದ್ಯ ಆರೋಪಿ ಸ್ಥಾನದಲ್ಲಿರುವಂತಹ doctor ಶಂಕರ್ ಅವರ ಮೇಲೆ ಇನ್ನೂ ಕ್ರಮ ಆಗ್ಲಿಲ್ಲ ಅಂತಂದ್ರೆ ನಿಜವಾಗ್ಲೂ ಕೂಡ ಈ ಒಂದು ಆಡಳಿತ ವ್ಯವಸ್ಥೆಗೆ ಹಿಡಿದಂತಹ ಒಂದು ಕಪ್ಪು ಚುಕ್ಕೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆಗೆ ಶಿವಪ್ರಸಾದ್, ನ್ಯಾಷನಲ್ ಟಿವಿ, ಬೆಂಗಳೂರು.